ಮಧು ಬಂಗಾರಪ್ಪ ರವರಿಗೆ ಮೇನ್ ಮಿಡ್ಲ್ ಸ್ಕೂಲ್ ಹಳೇ ವಿದ್ಯಾರ್ಥಿಗಳ ಸಂಘದಿಂದ ಶಾಲಾ ಸುರಕ್ಷತೆಗೆ ಕಾಂಪೌಂಡ್ ನಿರ್ಮಿಸಲು ಮನವಿ. ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ಶಾಲಾ ಶಿಕ್ಷಣ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ ಮಧು ಬಂಗಾರಪ್ಪ ರವರಿಗೆ ಮೇನ್ ಮಿಡ್ಲ್ ಸ್ಕೂಲ್ ಹಳೇ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರಾದ ಶ್ರೀ channa veerappa gamanagatti ರವರು ಡಿಸೆಂಬರ್ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತೈದು ರ ಭಾನುವಾರ ಬೆಳಿಗ್ಗೆ ಈಡಿಗರ ಭವನದ ಕಾರ್ಯಕ್ರಮದಲ್ಲಿ ಭೇಟಿ ಮಾಡಿ ಶಿವಮೊಗ್ಗ ನಗರದ ಬಿ ಹೆಚ್ ರಸ್ತೆಯ ಸರ್ಕಾರಿ ಪ್ರಧಾನ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆಯ ಸುರಕ್ಷತೆಗಾಗಿ ಕಾಂಪೌಂಡ್ ನಿರ್ಮಿಸಿ ಕೊಡುವಂತೆ ಮನವಿ ಸಲ್ಲಿಸಿದರು. ಮೇನ್ ಮಿಡ್ಲ್ ಸ್ಕೂಲ್ ಕಟ್ಟಡವು ಒಂದು ಸಾವಿರದ ಎಂಟುನೂರ ಎಂಬತ್ತೆಂಟು ರಲ್ಲಿ ಆರಂಭಗೊಂಡು ನೂರ ಮೂವತ್ತೇಳು ವರ್ಷಗಳ ಕಳೆದ ಪಾರಂಪರಿಕ ಕಟ್ಟಡವಾಗಿದೆ. ಈ ಶಾಲೆಯಲ್ಲಿ ಓದಿದಂತಹ ಬಹಳಷ್ಟು ವಿದ್ಯಾರ್ಥಿಗಳು ದೇಶದ ಹಲವು ಉನ್ನತ ಹುದ್ದೆಯಲ್ಲಿ ಇದ್ದರೆ ಕೆಲವರು ರಾಜಕಾರಣಿಗಳಾಗಿದ್ದಾರೆ. ಈ ಶಾಲೆಯಲ್ಲಿ ಬಹಳಷ್ಟು ಆರ್ಥಿಕ ದುರ್ಬಲ ವರ್ಗದ ಮಕ್ಕಳೇ ಹೆಚ್ಚು ವಿದ್ಯಾಭ್ಯಾಸ ಮಾಡುತ್ತಿರುವರು. ಈ ಶಾಲಾ ಆವರಣದ ಇನ್ನೂರು ಮೀಟರ್ ಸುತ್ತಮುತ್ತಲಿನಲ್ಲಿ ಮೇನ್ ಮಿಡ್ಲ್ ಸ್ಕೂಲ್, ಸರ್ಕಾರಿ ಪ್ರಧಾನ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆ, ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆ, ಸರ್ಕಾರಿ ತಮಿಳು ಹಿರಿಯ ಪ್ರಾಥಮಿಕ ಶಾಲೆ, ಸರ್ಕಾರಿ ತಮಿಳು ಪ್ರೌಢಶಾಲೆ, ಸರ್ಕಾರಿ ಉರ್ದು ಪ್ರೌಢಶಾಲೆ, ಬಾಲಕಿಯರ ಪದವಿಪೂರ್ವ ಕಾಲೇಜು, ಮಹಿಳಾ ಪ್ರಥಮ ದರ್ಜೆ ಕಾಲೇಜು, ಒಂದು ಸಾವಿರದ ಐನೂರು ಕ್ಕೂ ಹೆಚ್ಚು ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ಈ ಶಾಲಾ ಆವರಣದಲ್ಲಿ ಓದುತ್ತಿರುವರು. ಬಹಳ ವರ್ಷಗಳ ಹಿಂದೆ ಶಾಲಾ ಕಾಂಪೌಂಡ್ ಬಳಿ ನೆಟ್ಟಂತಹ ಗಿಡ ಮರಗಳು ಬೃಹದಾಕಾರವಾಗಿ ಬೆಳೆದು ಅದರ ಬೇರುಗಳಿಂದ ಶಾಲಾ ಆವರಣದ ಕಾಂಪೌಂಡ್ಗಳು ಉರುಳಿ ಬಿದ್ದಿವೆ. ಶಾಲೆಗೆ ಸುರಕ್ಷತೆ ಇಲ್ಲದಂತಾಗಿದೆ. ಶಾಲಾ ಅವಧಿ ಮುಗಿದ ಮೇಲೆ ಕಳ್ಳರು ಬಂದು ಶಾಲೆಯಲ್ಲಿರುವ ಬಿಸಿ ಊಟದ ದೊಡ್ಡ ದೊಡ್ಡ ಪಾತ್ರಗಳು, ಸಿಲಿಂಡರ್ ಕಳ್ಳತನ ಮಾಡಿರುವರು. ಇದರ ಬಗ್ಗೆ ದೂರುಗಳು ಶಾಲೆಯಿಂದ ಠಾಣೆಗೆ ನೀಡಲಾಗಿದೆ. ಶಾಲೆಗೆ ಸುರಕ್ಷತೆಯ ಕಾಂಪೌಂಡಿಲ್ಲದ ಕಾರಣ ಶಾಲಾ ರಜೆ ದಿನಗಳಲ್ಲಿ ಪುಂಡ ಪೊಕರಿಗಳ ಅನೈತಿಕ ಚಟುವಟಿಕೆಗಳು ಹೆಚ್ಚುತ್ತಿವೆ. ಇತ್ತೀಚಿನ ದಿನಗಳಲ್ಲಿ ಸರ್ಕಾರಿ ಶಾಲೆಗೆ ಸೇರಿಸಲು ಪೋಷಕರು ತಮ್ಮ ಮಕ್ಕಳ ಸುರಕ್ಷತೆ ಬಗ್ಗೆ ಹೆಚ್ಚು ಗಮನ ಕೊಡುವರು. ಹಳೆಯ ಕಾಂಪೌಂಡ್ ರಸ್ತೆ ಅಗಲೀಕರಣ ಗೊಂಡು ಅಭಿವೃದ್ಧಿಯಾಗಿದೆ ಹಾಗೂ ರಸ್ತೆ ಹಾಗೂ ಫುಟ್ ಬಾತ್ ಎತ್ತರವಾದ ಕಾರಣ ದಾರಿಹೋಕರು ತಮ್ಮ ಉರುಕುಲು ತಿಂಡಿ ತಿನಿಸುಗಳ ಕವರ್ಗಳು ಕಾಂಪೌಂಡ್ ಒಳಗೆ ಎಸೆಯುವರು.
ಅಕ್ಕಪಕ್ಕದ ಅಂಗಡಿಯವರು ಕಸ ಎಸೆಯುವರು, ಅದು ಗಾಳಿಗೆ ಹರಿದಾಡಿ ಶಾಲಾವರಣ ಪೂರ್ತಿ ಆವರಿಸಿಕೊಳ್ಳುತ್ತಿದೆ. ಕಾಂಪೌಂಡ್ ಚಿಕ್ಕದಾದರಿಂದ ಹೊರ ಹೋಗುವ ವಾಹನಗಳ ಕರ್ಕಶ ಶಬ್ದಗಳಿಂದ ಶಾಲಾ ಶಿಕ್ಷಕರಿಗೆ ಪಾಠ ಮಾಡಲು ಆಗುತ್ತಿಲ್ಲ ಹಾಗೂ ಮಕ್ಕಳಿಗೂ ಪಾಠ ಸರಿ ಕೇಳಿಸುವುದಿಲ್ಲ. ಆದ್ದರಿಂದ ಈ ಮೇಲ್ಕಂಡ ಎಲ್ಲಾ ವಿಷಯಗಳನ್ನು ಗಮನಿಸಿ ಶಾಲೆಯ ಸುರಕ್ಷತೆಗಾಗಿ ಹದಿನೈದು ಅಡಿಯ ಎತ್ತರದ ಒಂದು ಕಾಂಪೌಂಡ್, ಗಟ್ಟಿ ಮುಟ್ಟಾದ ಕಬ್ಬಿಣದ ಗೇಟ್ ನಿರ್ಮಿಸಿ ಕೊಡಬೇಕೆಂದು ಮನವಿ ಮಾಡಿದರು.